ಮಾಡ್ತಿದ್ರು.
ಏನ್ ಮಾಡ್ಯಾರ್ರಿ?
ಗಣಪತಿಗೆ ಎಲ್ಲಾರು ಕರ್ಕಿ ದಳ ಏರಿಸ್ತಾರ, ಇಪ್ಪತ್ತೊಂದು ದಳ.
ಹಾ ಹಾ ಹೌದು.
ಅದನ್ನೇನು ಏರ್ಸೋದು ಬೇಡ, ನಮ್ಮ ಕಡೆ ಐಶ್ವರ್ಯಾದಿಗಳು ಭಾಳ ಐತಿ, ಅದನ್ನ ಏರಿಸಿ ಪೂಜೆ ಮಾಡಿದ್ರ ಆತಂತೇಳಿ ಇಂದ್ರ ಹೇಳಿದ.
ಆಯ್ತಿ. ಹೇಳ್ಯಾನ್ರಿ.
ಇಂದ್ರ ಹೇಳಿದಾಗ ಪೂಜೆ ಮಾಡಕ್ ಹೋದ್ರು ಗಣಪತಿ ಒಟ್ಟ ಪ್ರಸನ್ನ ಆಗ್ಲಿಲ್ಲ.
ಒಟ್ಟ ಆಗಿಲ್ಲ.
ಪ್ರಸನ್ನ ಆಗ್ಲಿಲ್ಲ. ಆಗಲ್ದಂಗ ಆಗೋಣ ಅವೇನ್ ಮಾಡಿದ, ಗಣಪತಿನ ಪೂಜೆ ಎಷ್ಟೋ ವರ್ಷ ಮಾಡಿದ್ವಿ, ನಮಗ್ ಪ್ರಸನ್ನ ಆಗ್ಲಿಲ್ಲ, ಅವ ಎದಕ್ ಪ್ರಸನ್ನ ಆಗಕ್ಕಣ ಅಂತ ಕೇಳಿದಾಗ ಅವ ಒಂದು ಕರಿಕಿ ಹುಲ್ಲು ದಳ ಏರ್ಸಿದ್ರ ಗಣಪತಿ ಪ್ರಸನ್ನ ಆಕ್ಕನು, ಅದನ್ನು ಬಿಟ್ಟು ನೀವು ಏನೇನು ಏರ್ಸಿದ್ರು ಪ್ರಸನ್ನ ಆಗೋದಿಲ್ಲ ಅಂದಾಗ ಅವಾಗ ಅವ್ರು ಏನು ಮಾಡಿದ್ರು, ಕರ್ಕಿ ದಳ ಅದಕ್ಕೆ ಸಮ ಬರ.
ಹಾ ಹಾ ಏನ್ ಮಾಡ್ಯಾನ್ರಿ? ಮಾಡ್ಯದು. ಕೇಳಿದಾಗ ಆಕನ ಅಂದಾಗ ಏನ್ ಮಾಡ್ಯಾರ್ರಿ? ಸೋಮಾರ ದಿವಸ ನನಗ ಬರಬ್ಯಾಡ ಅನ್ನತಿ.
ಹಾ ಹಾ ಓ ಯಾ
ಏ ಸೋಮಾರ ದಿವಸ ನನಗ ಬರಬೇಡ ಅನ್ನತೆ, ನಿನಗ ಹೇಳುವೆ ಈ ಮಾತಾ, ಏ ನಿನಗ ಹೇಳುವೆ ಈ ಮಾತಾ. ಏ ಸೋಮಾರ ಓಂಕಾರ ಶಬ್ದ ನಿನ್ನಲ್ಲೇ ಇರ್ತೇನೆ ನಾನು ಯಾವತ್ತ. ಏ ಸೋಮಾರ ಓಂಕಾರ ಶಬ್ದ ನಿನ್ನಲ್ಲೇ ಇರ್ತೇನೆ ನಾನು ಯಾವತ್ತ. ಮಂಗಳವಾರ ತ್ರಿಗುಣ ಕೂಡಿ, ಮಂಗಳವಾರ ಮಂಗಳವಾರ ತ್ರಿಗುಣ ಕೂಡಿ.
ಹಾ ಹಾ ಓ ಯಾ
ಏ ಮಂಗಳವಾರ ತ್ರಿಗುಣ ಕೋಡೆ ಉಭಯವಾದ ಏ ಮಾತಾ, ಏ ಉಭಯವಾದ ಏ ಮಾತಾ. ಏ ಬುಧವಾರ ಬೋಲಿಂಗ ಶ್ರೇಷ್ಠ ವರ್ಗ ತಾಳಿ ಬಂದನ ಏ ಮಾತಾ. ಏ ಬುಧವಾರ ಬೋಲಿಂಗ ಶ್ರೇಷ್ಠ ವರ್ಗ ತಾಳಿ ಬಂದಿನ ಏ ಮಾತಾ. ಗುರುವಾರ ನಿನ್ನಲ್ಲಿ ಗುರುವಾಗಿ ನಾನು, ಗುರುವಾರ ನಿನ್ನಲ್ಲಿ ಗುರುವಾಗಿ ನಾನು, ಗುರುವಾರ ನಿನ್ನಲ್ಲಿ ಗುರುವಾಗಿ ನಾನು.
ಹಾ ಹಾ ಓ ಯಾ
ಏ ಗುರುವಾರ ನಿನ್ನಲ್ಲಿ ಗುರುವಾಗಿ ನಾನು ತೋರಿದೇನ ಈ ಗುರುತ, ಏ ತೋರಿದೇನ ಈ ಗುರುತ. ಏ ಶುಕ್ರವಾರ ಸಲೆ ಸಾವಿತ್ರಿಗೆ ಅಭಯವಾದ ಈ ಮಾತಾ. ಏ ಶುಕ್ರವಾರ ಸಲೆ ಸಾವಿತ್ರಿಗೆ ಅಭಯವಾದ ಈ ಮಾತಾ. ಶನಿವಾರ ನಿನ್ನಲ್ಲಿ ಶನಿಯಾಗಿ ನಾನು, ಶನಿವಾರ ನಿನ್ನಲ್ಲಿ ಶನಿಯಾಗಿ ನಾನು, ಶನಿವಾರ ನಿನ್ನಲ್ಲಿ ಶನಿಯಾಗಿ ನಾನು.
ಆಹಾ ಓ ಯಾ
ಏ ಶನಿವಾರ ನಿನ್ನಲ್ಲಿ ಶನಿಯಾಗಿ ನಾನು ಕಾಡಿ ಮಾಡಿನ ಈ ಗುರುತ, ಏ ಕಾಡಿ ಮಾಡಿನ ಈ ಗುರುತ. ಏ ನಮ್ಮ ಮಾರುತಿ ಕೀರ್ತಿವಂತ ನಡ್ಬಾರ ಅವಂಗ ಏಳ್ಸುತ್ತ. ಏ ನಮ್ಮ ಮಾರುತಿ ಕೀರ್ತಿವಂತ ನಡ್ಬಾರ ಅವಂಗ ಏಳ್ಸುತ್ತ. ಆದಿತ್ಯವಾರ ಅಲ್ಲಮ ಪ್ರಭುನ, ಆದಿತ್ಯವಾರ ಆದಿತ್ಯವಾರ ಅಲ್ಲಮ ಪ್ರಭುನ. ಹಾ ಹಾ ಓ ಯಾ ಏ ಆದಿತ್ಯವಾರ ಅಲ್ಲಮ ಪ್ರಭುನ ಅಂಗದಲ್ಲಿ ನಿನ ಬಿಟ್ಟಾನ, ಏ ಅಂಗದಲ್ಲಿ ನಿನ ಬಿಟ್ಟಾನ. ಏ ನನ್ನ ಬಿಟ್ಟ ನಿನ್ನ ನಿರ್ವ ಇಲ್ಲ ನೋಡಾಕ ಇದು ಸಿದ್ಧಾಂತ. ಏ ನನ್ನ ಬಿಟ್ಟ ನಿನ್ನ ನಿರ್ವ ಇಲ್ಲ ನೋಡಾಕ ಇದು ಸಿದ್ಧಾಂತ. ಒಳಗು ಎದ್ದನ ಹೊರಗು ಎದ್ದನ, ಒಳಗು ಎದ್ದನ ಹೊರಗು ಎದ್ದನ, ಒಳಗು ಎದ್ದೇನ ಹೊರಗು ಎದ್ದೇನ. ಓಹೋ ಏ ಒಳಗು ಎದ್ದೇನ ಹೊರಗು ಎದ್ದೇನ, ಜಗ ತುಂಬನ ಜಗ ಭರತ ನನ್ನ ಕೇಳದ ಹೊರತ ಹೊರಗ ಹೋಗುದಿಲ್ಲ ಕಲಿಸೆ ಕಲಿಸ ನಮ್ಮ
ಏ ನನ್ನ ಕೇಳವರ್ತ ಹೊರಗ ಹೋಗುದಿಲ್ಲ ಕಲಸಿ ಕಳಿಸಳ ನಮ್ಮ ಅತ್ತೆಯಾಗಿ
ಇಲ್ಲಿ ಗಣಪತಿ ಉತ್ಸವ ಆಚರಣೆ ಮಾಡಿ ಎರಡು ಮೇಳಗಳನ್ನು ಕರೆಸಿರಿ.
ಹಾ ಹಾ ಕರ್ಸ್ಯಾರ್ರಿ.
ಗಣಪತಿಗೆ ಕರ್ಕಿನ ಯಾಕೆ ಏರಿಸ್ತಾರ?
ಹೌದು,
ಎಷ್ಟೋ ಮಂದಿಗೆ ತಿಳಿದಿರ್ತತಿ, ಎಷ್ಟೋ ಮಂದಿಗೆ ತಿಳಿದಿರಂಗಿಲ್ಲ.
ತಿಳಿದಿರಂಗಿಲ್ಲ.
ಹೆಂಗತ್ತ ಕೇಳಿದ್ರ, ತ್ರಿಪುರ ಸಂಹಾರ ಮಾಡೋ ಕಾಲಕ್ಕೆ ಪರಮಾತ್ಮಗೆ ವಿಘ್ನ ಒಡ್ಡಿದ ವಿಘ್ನೇಶ್ವರ.
ಹೆಂಗ್ರಿ? ಹೌದ, ಹಾ ಹಾ
ಅವಾಗ ತ್ರಿಪುರ ಸಂಹಾರ ಆಗಲಿಲ್ಲ.
ಆಗ್ಲಿಲ್ಲ.
ಮುಂದೆ ಗಣಪತಿ ಸ್ತೋತ್ರ ಮಾಡಿದ, ಅವಾಗ ತ್ರಿಪುರ ಸಂಹಾರ ಮಾಡಿದ.
ಮಾಡ್ದ. ಹೌದು.
ಬ್ರಹ್ಮ ಸೃಷ್ಟಿ ಮಾಡಬೇಕಾದ್ರೆ, ವಿಷ್ಣು ಪಾಲನೆ ಮಾಡಬೇಕಾದ್ರೆ, ಇಂದ್ರಗ ರಾಜ್ಯ ದೊರಿಬೇಕಾದ್ರೆ, ಕುಬೇರ್ಗ ಐಶ್ವರ್ಯ ದೊರಿಬೇಕಾದ್ರೆ ಗಣಪತಿ ಆಶೀರ್ವಾದ ಇತ್ತು.
ಹಾ ಹಾ ಆಗ್ಬೇಕಾದ್ರ. ಹೌದು. ಎತ್ತು ಏನ್ ಮಾಡ್ಯಾರ್ರಿ?
ಅವ್ರು ಏನು ಮಾಡ್ತಿದ್ರು, ಗಣಪತಿಗೆ ಎಲ್ಲರೂ ಕರ್ಕಿ ದಳ ಏರಿಸ್ತಾರೆ, ಇಪ್ಪತ್ತೊಂದು ದಳ.
ಹಾ ಹಾ ಹೌದು.
ಅದನ್ನೇನು ಏರ್ಸೋದು ಬೇಡ, ನಮ್ಮ ಕಡೆ ಐಶ್ವರ್ಯಾದಿಗಳು ಭಾಳ ಐತಿ, ಅದನ್ನ ಏರಿಸಿ ಪೂಜೆ ಮಾಡಿದ್ರ ಆತಂತೇಳಿ ಇಂದ್ರ ಹೇಳಿದ.
ಆಯ್ತಿ ಹೇಳ್ಯಾನ್ರಿ.
ಇಂದ್ರ ಹೇಳಿದಾಗ ಪೂಜೆ ಮಾಡಕ್ ಹೋದ್ರು ಗಣಪತಿ ಒಟ್ಟ ಪ್ರಸನ್ನ ಆಗಲಿಲ್ಲ.
ಒಟ್ಟ ಆಗಿಲ್ಲ.
ಪ್ರಸನ್ನ ಆಗಲಿಲ್ಲ. ಆಗಲ್ದಂಗ ಆಗೋಣ ಅವೇನು ಮಾಡಿದ?
ಹಾ ಆಹಾ. ಏನ್ ಮಾಡ್ಯಾನ್ರಿ?
ಗಣಪತಿನ ಪೂಜೆ ಎಷ್ಟೋ ವರ್ಷ ಮಾಡಿದ್ಯು, ನಮಗ್ ಪ್ರಸನ್ನ ಆಗ್ಲಿಲ್ಲ, ಅವ ಎದಕ್ ಪ್ರಸನ್ನ ಆಗಕ್ಕಣ ಅಂತ ಕೇಳಿದಾಗ ಅವ ಒಂದು ಕರಿಕಿ ಹುಲ್ಲು ದಳ ಏರ್ಸಿದ್ರ ಗಣಪತಿ ಪ್ರಸನ್ನ ಆಕ್ಕನು, ಅದನ್ನು ಬಿಟ್ಟು ನೀವು ಏನೇನು ಏರ್ಸಿದ್ರು ಪ್ರಸನ್ನ ಆಗೋದಿಲ್ಲ ಅಂದಾಗ ಅವಾಗ ಅವ್ರು ಏನು ಮಾಡಿದ್ರು?
ಮಾಡ್ಯದು. ಕೇಳಿದಾಗ ಆಕನ. ಅಂದಾಗ ಏನ್ ಮಾಡ್ಯಾರ್ರಿ?
ಕರ್ಕಿ ದಳ ಅದಕ್ಕೆ ಸಮ ಬರಬೇಕಾದ್ರೆ ಗಣಪತಿ ಒಂದು ತಕ್ಕಡ್ಯಾಗ ಒಂದು ಕರ್ಕಿ ಎಳಿ ಒಂದು ತಕ್ಕಡ್ಯಾಗ ಮುಂದೆ ಏನು ಮಾಡಿರು?
ಬರ್ಬೇಕಾದ್ರ ಹೌದಾ? ತಕಡ್ಯಾಗ ಏನ್ ಮಾಡ್ಯಾರ್ರಿ?
ತಮ್ಮಲ್ಲಿ ಏನ ವಜ್ರ ಇದು ಬಂಗಾರ ಬೆಳ್ಳಿ ಐತ್ಲೆ ಎಲ್ಲ ಒಂದು ತಕ್ಕಡ್ಯಾಗ ಇಟ್ಟು ತೂಗಿದ್ರು, ಸಮ ಬರಲಿಲ್ಲ.
ಐತಿ ತೋಗ್ಯಾರ. ಬಂದಿಲ್ಲ.
ಅವಾಗ ಎಲ್ಲರಿಗೂ ಚಿಂತೆ ಆತು.
ಆಹಾ, ಏನತ್ರಿ?
ಇಂದ್ರಗ, ಕುಬೇರಗ, ಈಶ್ವರ್ಗ, ಬ್ರಹ್ಮಗ ಈ ಕರ್ಕಿ ದಳದ ತಕ್ಕಡಿ ಅಂತ ಹೇಳ್ಬೇಕಾದ್ರ ಏನು ಮಾಡ್ಬೇಕಂದಾಗ ಇಂದ್ರದೇವಿ ಏನು ಹೇಳಿದ?
ಹೌದು. ಆಹಾ. ಹೇಳ್ಬೇಕಾದ್ರ ಏನ್ ಮಾಡ್ಬೇಕ್ರಿ? ಏನ್ ಹೇಳ್ಯಾರ್ರಿ?
ನನಗೂ ಇದ್ರ ಮರ್ಮ ಏನು ತಿಳಿವಲ್ದು, ಕೈಲಾಸ ಪರ್ವತ ಶಿವನ ಕರ್ಸುನು ಅಂತೇಳಿ ಶಿವನ ಕರೆಸಿದ.
ಒಟ್ಟ ತಿಳ್ದಲ್ಲ. ಕರ್ಸ್ಯಾರ್ರಿ.
ಶಿವ ಬಂದ ಆ ತಕ್ಕಡಿಯಾಗ ಕೂತ, ತಕ್ಕಡಿ ಹೇಳಲಿಲ್ಲ.
ಕೋತಾನ. ಒಟ್ಟ ಎದ್ದಿಲ್ಲ.
ಬ್ರಹ್ಮಲೋಕದ ಬ್ರಹ್ಮ ಬಂದು ಕೂತ, ಹೇಳಲಿಲ್ಲ.
ಹೌದು.
ವಿಷ್ಣು ಲೋಕದ ವಿಷ್ಣು ಬಂದು ಕೂತ.
ಕೋತ.
ಕುಬೇರ ಏನು ಮಾಡಿದ?
ಏನ್ ಮಾಡ್ಯಾನ್ರಿ?
ತನ್ನಲ್ಲಿ ಐಶ್ವರ್ಯಾದಿಗಳು ಏನದಾವಲ್ಲ ಆಳುಗಳು ಹಚ್ಚಿ ತಂದು ಆ ತಕ್ಕಡಿಯಾಗ ಇರಿಸಿದ, ಹೇಳಲಿಲ್ಲ.
ಅದಾವು. ಆಹಾ, ಒಟ್ಟ ಎದ್ದಿಲ್ಲ.
ಹೇಳಿಲ್ಲ.
ಆಹಾ.
ಇನ್ನು ಹಂಗ ಹಿಂಗ ಬ್ಯಾಡ ಅಂತೇಳಿ ನಾವ ನೆತ್ರ ತೊಟ್ರು ಅಂತೇಳಿ ಅಟ್ಟೂರು ದೇವಾಣ ದೇವತೆಗಳು ಒಂದು ತಕ್ಕಡಿಯಾಗ ಒಂದು ಕರಿಕಿ ದಳ ಒಂದು ತಕ್ಕಡಿಯಾಗ ಕೂತ್ರು ಹೇಳಿಲ್ಲ.
ಹೇಳಿ. ಆಹಾ. ಐತಿ. ಎದ್ದಿಲ್ಲ.
ಅವಾಗ ಇಂದ್ರಗ್ ಚಿಂತೆ ಬಿತ್ತು, ನಾವೆಲ್ಲ ಇಂಥ ದೊಡ್ಡ ದೊಡ್ಡ ಲೋಕ ಆಳುವಂತ ದೊಡ್ಡ ದೊಡ್ಡ ಮಹಾನ್ ಪುರುಷರು ಒಂದು ಕರ್ಕಿ ದಳಕ್ಕೆ ಸಮಾನ ನಾವು ಆಗ್ಲಿಲ್ಲ ಅಂಥೇಳಿ ಚಿಂತೆಗೇಡಾಗಿ ಏನು ಮಾಡಿರು?
ಆಹಾ, ಏನತ್ರಿ? ಹೌದಾ? ಆಹಾ. ಹೇಳಿ. ಏನ್ ಮಾಡ್ಯಾರ್ರಿ?
ಗಣಪತಿ ಸ್ತೋತ್ರ ಮಾಡಿರಿ ಎಲ್ಲಾರು ಕೂಡಿ ದೇವಾಣ ದೇವತೆಗಳು.
ಹೌದ್ರಲ್ಲೇ. ಮಾಡ್ಯಾರ.
ಮತ್ತು ನಮ್ದೆಲ್ಲ ಮಿಕ್ಕಿತ್ತಪ್ಪ, ನಾವು ಎಲ್ಲ ನಮ್ಮಲ್ಲಿ ಏನಾತ್ಲ ಎಲ್ಲ ಇಟ್ಟು ನಾವು ನಿಂತು ಒಂದು ಕರ್ಕಿ ದಳಕ್ಕೆ ಸಮಾನ ನಾವಾಗ್ಲಿಲ್ಲ, ನಮ್ಮ ಮ್ಯಾಲ ಪ್ರಸನ್ನ ಆಗುವ, ನಿನಗೇನು ಬೇಡ್ತಿ ಬೇಡಿದ್ದು ನಾವೆಲ್ಲ ಕೊಡ್ತೀವಿ ಅಂದಾಗ ಗಣಪತಿ ಆಶೀರ್ವಾದ ಮಾಡಿ ಹೇಳಿದ, ನನಗೆ ಯಾವುದು ಪ್ರಿಯ ಅಲ್ಲ, ಇಪ್ಪತ್ತೊಂದು ನಾಮ ಜಪ ಮಾಡಿ ಇಪ್ಪತ್ತೊಂದು ಕರ್ಕಿ ದಳ ನನಗೆ ಏರಿಸಿರಿ ಅಂದ್ರೆ ಅವ್ರು ಬಾಲಕರ ಇರಲಿ,
ಹೌದು. ಹಾ ಹಾ. ಆಗ್ಲಿಲ್ಲ. ಹಾ ಹಾ. ಅಂದಾಗ ಏನತ್ರಿ? ಅಲ್ಲ. ಏರ್ಸಿರಿ ಅಂದ್ರ ಹೌದಾ?
ವಯಸ್ಸದವ್ರ ಇರಲಿ, ಯೌವನದವ್ರ ಇರಲಿ, ಮುಪ್ಪಾವಸ್ಥೆದವ್ರ ಇರಲಿ, ಕುಡ್ ಇರಲಿ, ಕುಂಟ್ ಇರಲಿ, ಬಡವ ಇರಲಿ, ಶ್ರೀಮಂತ ಇರಲಿ, ಐಶ್ವರ್ಯಾಧೀಶರು ಇರಲಿ, ಯಾರೋ ಇರಲಿ, ನನಗೆ ಪ್ರಿಯಾದ ವಸ್ತು ಯಾವ್ದಂತ ಕೇಳಿದ್ರೆ ಬರೇ ಒಂದು ಕರಿಕಿ ದಳ ಅಂತೇಳಿ ಅವಾಗ ಏನು ದೇವಲೋಕದಾಗ ಆಶೀರ್ವಾದ ಮಾಡಿದಲ್ಲ, ಈಗ ಭೂಮಿ ಮೇಲೆ ಸಹಿತ ಗಣಪತಿಗೆ ಏನು ಏರಿಸಿದ್ರು ಅದು ನೈವೇದ್ಯ ಆಗಂಗಿಲ್ಲ.
ಏರ್ಲಿ. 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 ಹೌದ. ಹಾ ಹಾ. ಕೇಳಿದ್ರ ಮಾಡಿದ್ರ ಅದ ಆಗಂಗಿಲ್ಲ.
ಕರ್ಕಿ ದಳ ಒಂದು ಇಟ್ರಂದ್ರೆ ಅವು ಪ್ರಿಯ ಆಕತಿ ಅಂತ ಹೇಳಿ ಗಣಪತಿ ಕರ್ಕಿ ದಳ ಅಲ್ಲಿಂದ ಏರಿಸುವಂಥ ಕಾರ್ಯ
ಹೇಳಿ. ಹಾ ಹಾ.
ಹಾ.
ಇಲ್ಲಿ ತಕ ಬಂದೈತಿ. ಅದ ಕರ್ಕಿದಳ ಮೊದಲು ವಿಷ್ಣುವಿನ ರೋಮದಿಂತ್ರ ದೇವಲೋಕದಾಗ ಹುಟ್ಟಿತ್ತು.
ಬಂದತಿ. ಹುಟ್ಟಿತ್ತು.
ಅಂತ ಕರ್ಕಿದಳ ಪ್ರಿಯವಾದಂಥ ಗಣಪತಿ ಹೆಂಗತ ಕೇಳಿದ್ರ, ದೊಡ್ಡ ಹೊಟ್ಟೆ ಬಿಟ್ಟ ಲಂಬೋದರ ಆದ, ಸಣ್ಣವಿದ್ದ ವಕ್ರ ತುಂಡಾದ, ತಲೆ ಮ್ಯಾಲ ಚಂದ್ರನ ಇಟ್ಕೊಂಡ ಬಾಲಚಂದ್ರನಾದ, ಕೈಯಾಗ ತ್ರಿಶೂಲ ಹಿಡ್ದ ಏನಾದ ತ್ರಿಶೂಲ ದಾರಿ ಆದ, ಇಲಿ ವಾಹನ ಮಾಡಿದ ಮೂಷಕ ವಾಯ ವಾಹನ ಆದ, ವಿಘ್ನ ಕಳೆದ ವಿಘ್ನೇಶ್ವರ ಆದ, ವಿದ್ಯಾಧಿಪತಿಯಾದ ವಿನಾಯಕನಾದ.
ಆಹಾ. ಹೆಂಗ್ರಿ? ಆಗ್ಯಾನ. ಆಗ್ಯಾರು. ಆಗ್ಯಾರ್ರಿ. ಆಗ್ಯಾರ್ರಿ. ಆಗ್ಯಾನ್ರಿ. ಅದ ಆಗ್ಯಾರ್ರಿ.
ಸಿದ್ಧಿ ಬುದ್ಧಿ ನೀಡ್ತಕ್ಕಂಥ ಹೆಂಡ್ರನ್ನ ಮಾಡಿಕೊಂಡ ಏನು ಸಿದ್ಧಿ ಸಾಧನ ಮಾಡ್ಬೇಕಲ್ಲ ಅವನು ಸ್ತೋತ್ರ ಮಾಡ್ರಿ ಅಂತೇಳಿ ಅವನ ಹೇಳಿದ.
ಮಾಡ್ಕೊಂಡ. ಆಹಾ ಹೇಳ್ಯಾರ್ರಿ.
ಅಂತ ಗಣಪತಿ ಸ್ತೋತ್ರ ಎಲ್ಲಿ ಅಂತ ಕೇಳಿದ್ರ, ಮೂಡಲ್ಲೇ ಮುಣಗಲ್ಲೇ ಓಣ್ಯಾಗ ಊರಾಗ ಎಲ್ಲ ಕಡೆ ಪೂಜೆ ಆಗುವಂಥ ಕೀರ್ತಿ ಪಡ್ಕೊಂಡ.
ಹೌದು. ಆಹಾ ಎಲ್ರಿ? ಹೌದು.
ಅಂಥವನ ಮಹಿಮೆ ಎಟ್ಟು ಹೇಳಿದ್ರು ಕಡಿಮೆನ.
ಪಡ್ಕೊಂಡನ. ಕಡಿಮೆನ.
ಗಣೇಶ್ ಪುರಾಣ ಅಂತೇಳಿ ಒಂದಿಟ್ಟು ದಿಪ್ಪು ಬರ್ದ ಬಿಟ್ಟಾರ.
ಆಹಾ ಬಿಟ್ಟಾರ.
ಅವನ ಚರಿತ್ರದೊಳಗೆ ಸಾವಿರದ ಎಂಟು ನಾಮನು ಬರ್ದಾರ.
ಹೌದು. ಬರ್ದಾರ.
ಅವು ಒಂದೊಂದು ನಾಮ ಐದು ದಿವಸ ಯಾರು ಜಪ ಮಾಡ್ತಾರಲ್ಲ ಅವ್ರ ಬಾಯಾಗ ವಾಕ್ಯ ತಾನಾಗೆ ಬರ್ತಾವ.
ಮಾಡ್ತಾರ.
ಅಂಥ ಶಕ್ತಿ ಗಣಪತಿ ಗಣಪತಿಯಲ್ಲಿ ಐತಿ.
ಬರ್ತಾವ್ರಿ. ಐತಿ.
ಅಂಥ ಗಣಪತಿ ಉತ್ಸವ ನಿಮಿತ್ತವಾಗಿ ಎರಡು ಮೇಳಗಳನ್ನ ಇಲ್ತ ಕರ್ಸೇರಿ.
ಕರ್ಸರಿ.
ನಮ್ಮದು ನಿಮ್ಮದು ಒಂದು ಸೌಭಾಗ್ಯ ಅನ್ನೋ ಹೇಳಿ ತಿಳ್ಕೊಂಡು ಎರಡು ನೋಡಿ ಚಾಲ್ ಹಾಡಿ ಟೈಮ್ ಆಗೈತಿ.
ಹೌದಾ? ಹಾಡೆ.
ಏನೋ ನಮ್ಮ ಕಮಿಟಿ ಹಿರಿಯರು ಹಾಂ ಇನ್ನೊಂದು ಪಾಳೆ ಅವ್ರಿಗೆ ಕೊಡ್ರಿ ಅಂದ್ರೆ ಕೊಡೋದು ಇರಲಿಲ್ಲ ಅಂದ್ರೆ ನಾವು ಮಂಗಲ ಅಂದ್ರೆ ಮಂಗಲ ಅನ್ನೋದು.
ಆಗೈತಿ.
ಹೋಲಿ ಗಾಡಿ.